ನಮಸ್ಕಾರ. ಇಂದಿನ ಕನ್ನಡ ಸ್ಪೈಸ್ ಬಾಕ್ಸ್ನಲ್ಲಿ ಹೆಸರುಕಾಳು ಕಡಲೆಬೇಳೆ ದೋಸೆ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಸಾಮಾನ್ಯವಾಗಿ ನಾವು ಅಕ್ಕಿ ಉದ್ದಿನಬೇಳೆ ನೆನೆಸಿ ಮಾಡ್ತೀವಿ, ಆದರೆ ಇವತ್ತು ಅಕ್ಕಿ ಉದ್ದಿನಬೇಳೆ ಹಾಕೋದಿಲ್ಲ, ಹೆಸರುಕಾಳು ಕಡಲೆಬೇಳೆ ಹಾಕಿ ಮಾಡುವ ದೋಸೆಯನ್ನು ಮಾಡೋಣ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಹೆಚ್ಚಿನ ಪೌಷ್ಟಿಕಾಂಶ ಇದೆ, ಪ್ರೋಟೀನ್ಸ್ ಹೆಚ್ಚು ಜಾಸ್ತಿ ಇರೋದ್ರಿಂದ ಇದು ಒಳ್ಳೆಯ ಉಪಹಾರ ಆಗುತ್ತದೆ. ಇಂದಿನ ದೋಸೆಗೆ ಬೇಕಾಗಿರುವ ಪದಾರ್ಥಗಳು: ಹೆಸರುಕಾಳು, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ಹೆಸರುಕಾಳು ಮತ್ತು ಕಡಲೆಬೇಳೆಯನ್ನು 5-6 ಗಂಟೆ ಕಾಲ ನೆನೆಸ್ಕೊಂಡಿದ್ದೀನಿ. ಇದನ್ನು ಹೆಸರುಕಾಳು ಮತ್ತು ಕಡಲೆಬೇಳೆಯನ್ನು ಎರಡು ಒಟ್ಟಿಗೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ತೀನಿ. ಹೆಚ್ಚು ನೀರಿದ್ದರೆ ಬಸಿದ್ಕೊಂಬಿಡಿ. ಇದರ ಜೊತೆ ಮೆಣಸಿನ್ಕಾಯಿ, ಶುಂಠಿ ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ಬೇಳೆಗಳು ನುಣ್ಣಕ್ಕೆ ಆಗಿದೆ. ಒಂದು ಬೌಲ್ಗೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಹಿಟ್ಟನ್ನು ಚೆನ್ನಾಗಿ ಹೊಂದುವಂತೆ ಕಲಿಸ್ಕೊಳ್ಳಿ. ಈಗ ತವಾದ ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಸವರ್ಕೊಳ್ಳಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಲು ಬಿಡಿ. ಈ ಕಡೆ ತಿರುಗಿಸಿದ್ದೀನಿ, ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಬೇಯಲು ಬಿಡಿ. ಈ ದೋಸೆಗಳೆಲ್ಲ ಬೇಯೋದು ನಿಧಾನ.
ಈಗ ಆಗಿದೆ. ಮತ್ತೆ ಇನ್ನೊಂದು ದೋಸೆ ಮಾಡಬೇಕಾದ್ರೆ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಸವರ್ಕೊಳ್ಳಿ. ಮೇಲೆ ಎಣ್ಣೆ ಹಾಕಿ ಇದೇ ಥರ ಮಿಕ್ಕಿರೋ ಹಿಟ್ಟಲ್ಲಿ ದೋಸೆಗಳನ್ನು ಮಾಡಿಕೊಳ್ಳಿ. ಬಿಸಿ ಬಿಸಿಯಾದ ಕಡಲೆಬೇಳೆ ಮತ್ತು ಹೆಸರುಕಾಳು ದೋಸೆ ಸವಿಯಲು ಸಿದ್ಧವಾಗಿದೆ. ಇದರ ಜೊತೆ ಚಟ್ನಿ, ಕೆಚಪ್ ಅಥವಾ ಚಟ್ನಿ ಪುಡಿ ಹಾಕ್ಕೊಂಡು ಸವಿಯಬಹುದು. ಕಡಲೆಬೇಳೆ ಮತ್ತು ಹೆಸರು ಕಾಳಿನಲ್ಲಿ ಹೆಚ್ಚು ಪೌಷ್ಟಿಕಾಂಶ ಇದೆ. ಪ್ರೋಟೀನ್ಸ್ ಹೆಚ್ಚು ಇರೋದ್ರಿಂದ ಇದನ್ನು ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಸಹ ಮಾಡಿಕೊಡ್ಬೋದು.